Hello guys, welcome back to another colour Meenu video. Poecilia reticulata. Friends, ಏನಿದು ಹೊಸ ಹೆಸರು ಅನ್ಕೊತಿದ್ದೀರಾ? ಪೊಯ್ಸಿಲಿಯಾ ರೆಟಿಕ್ಯುಲಾಟಾ ಅನ್ನೋದು ಗಪ್ಪಿ ಮೀನಿನ ಸೈಂಟಿಫಿಕ್ ನೇಮ್. ಮತ್ತು ಇವತ್ತು ನಾವು ಕಂಪ್ಲೀಟ್ ಗಪ್ಪಿ ಮೀನಿನ ಬಗ್ಗೆ ನೋಡೋಕೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ವಿಡಿಯೋನ ತಪ್ಪದೇ ಕೊನೆ ತನಕ ನೋಡಿ, ನಿಮಗೆ ಗಪ್ಪಿ ಮೀನು ಹೇಗೆ ಸಾಕೋದು ಅಂತ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ಗಪ್ಪಿ ಮೀನು ಮೂಲತಃ North America, South America, Caribbean ಕಂಟ್ರಿಗಳಲ್ಲಿ ನೋಡ್ಬೋದಾಗಿತ್ತು. ಈ ಮೀನು ತುಂಬಾ ಪಾಪ್ಯುಲರ್ ಆಗಿದ್ದು ಸೊಳ್ಳೆ ನಿಯಂತ್ರಣಕ್ಕೆ. ಫ್ರೆಂಡ್ಸ್, ಈ ಗಪ್ಪಿ ಮೀನು ಅಕ್ವೇರಿಯಂ ಇಂಡಸ್ಟ್ರಿಯಲ್ಲಿ ತುಂಬಾ ಫೇಮಸ್ ಆಗಿದ್ದು ಏಕೆಂದರೆ ಈ ಮೀನಿನ ಬಣ್ಣ ಮತ್ತು ಈಸಿ ಟು ಕೇರ್, ತುಂಬಾ ಈಸಿ ಇದನ್ನು ಸಾಕೋದು. ಮತ್ತು ನೀವು ಈ ಮೀನನ್ನು ಎಲ್ಲ ಅಕ್ವೇರಿಯಂ ಅಂಗಡಿಗಳಲ್ಲೂ ನೋಡ್ಬೋದು, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಇದನ್ನು ಒಂದು ಸ್ಟಾರ್ಟರ್ ಫಿಶ್ ಅಂತ ಕರಿಬೋದು. ಎಲ್ಲ ಹಾಬಿಸ್ಟು ತಮ್ಮ ಜೀವನದಲ್ಲಿ ಹಾಬಿ ಶುರು ಮಾಡಿದ್ದೇ ಗಪ್ಪಿಯಿಂದನೇ. ಮೋಸ್ಟ್ ಆಫ್ ದಮ್ ಈ ಗಪ್ಪಿಯಿಂದನೇ ಶುರು ಮಾಡಿರ್ತಾರೆ. ಫ್ರೆಂಡ್ಸ್, ಈ ಗಪ್ಪಿ ಮೀನಲ್ಲಿ ಮೇಲು ಚಿಕ್ಕದಾಗಿರುತ್ತೆ ಮತ್ತು ಫೀಮೇಲ್ ದೊಡ್ಡದಾಗಿರುತ್ತೆ. ಮತ್ತು ಗಪ್ಪೀಸಲ್ಲಿ ಫೀಮೇಲ್ಗಿಂತ ಮೇಲ್ ಫಿಶ್ ತುಂಬಾ ಕಲರ್ಫುಲ್ ಆಗಿರುತ್ತೆ. ಫ್ರೆಂಡ್ಸ್, ಮತ್ತು ಈ ಮೀನಿನ ಸ್ವಭಾವ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಸೈಲೆಂಟ್ ಮೀನಿದು. ಫ್ರೆಂಡ್ಸ್, ಈ ಗಪ್ಪಿ ಮೀನಿನ ಟ್ಯಾಂಕ್ ಮೆಟ್ಸ್ ಯಾರಂದರೆ ಟೆಟ್ರಾಸ್ ಜೊತೆ ನೀವು ಇಡ್ಬೋದು, ಮೋಲೀಸ್ ಮತ್ತು ಇದೇ ಥರ ಸ್ವಾಟ್ ಟೇಲ್ ಫಿಶಸ್ಸು ಮತ್ತು ಚಿಕ್ಕ ಚಿಕ್ಕ ಮೀನುಗಳ ಜೊತೆ ಇದನ್ನು ಇಡ್ಬೋದು ನೀವು. ಯಾವುದೇ ಕಾರಣಕ್ಕೂ ಈ ಚಿಕ್ಲೆಟ್ಸು ಅಥವಾ ಬೆಟಾ ಫಿಶು ಮತ್ತು ಇದಕ್ಕಿಂತ ದೊಡ್ಡದಾದ ಮೀನು ಜೊತೆ ದಯವಿಟ್ಟು ಬಿಡೋಕೆ ಹೋಗಬೇಡಿ, ಅನ್ಯಾಯವಾಗಿ ಸತ್ತೋಗ್ಬಿಡ್ತಾರೆ ಇವರು, ತಿಂದ್ಬಿಡ್ತಾರೆ ಇವ್ರನ್ನ. ಫ್ರೆಂಡ್ಸ್, ಗಪ್ಪಿ ಮೀನು ಸಾಮಾನ್ಯವಾಗಿ 1.5 ವರ್ಷದಿಂದ 3 ವರ್ಷ ತನಕ ಇರುತ್ತೆ. ಇದು ಕ್ಯಾಪ್ಟಿವಿಟಿಯಲ್ಲಿ ಇರೋದ್ರಿಂದ ನಿಮ್ಮ ಕೈಯಲ್ಲಿದೆ ಇದು ಎಷ್ಟು ವರ್ಷ ಬದುಕೋದು. ಚೆನ್ನಾಗಿ ನೋಡಿಕೊಂಡ್ರೆ 3 ವರ್ಷ ತನಕ ಇರ್ಬೋದು. ಫ್ರೆಂಡ್ಸ್, ಈ ಗಪ್ಪಿ ಮೀನು ಲೈವ್ ಬೇರರ್ ಅಂತ ಕರಿತೀವಿ. ಲೈವ್ ಬೇರರ್ ಅಂದರೆ ಡೈರೆಕ್ಟಿಗೆ ಹೊಟ್ಟೆಯಿಂದ ಮರಿನೇ ಹಾಕ್ತಾರೆ ಇವರು, ಮೊಟ್ಟೆ ಹಾಕಲ್ಲ. ಸೊ ಕರೆಕ್ಟಾಗಿ ನೋಡಿಕೊಂಡ್ರೆ ಇವರು ಬ್ರೀಡ್ ಮಾಡಿ ಹೆಚ್ಚು ಕಮ್ಮಿ 100 ಮರಿ ತನಕನೂ ಹಾಕ್ತಾರೆ, 10ರಿಂದ 100 ಮರಿ ಹಾಕ್ತಾರೆ. ಇವರ ಅಕ್ವೇರಿಯಂ ರಿಕ್ವೈರ್ಮೆಂಟ್ಸ್ ಮಿನಿಮಮ್ 10 ಗ್ಯಾಲನ್ ಟ್ಯಾಂಕ್ ಆದರೂ ಇಕ್ಕಿ. ಮ್ಯಾಕ್ಸಿಮಮ್ ನೀವು ಎಷ್ಟು ದೊಡ್ಡ ಜಾಗ ಕೊಡ್ತೀರೋ ಟ್ಯಾಂಕಲ್ಲಿ ಅಷ್ಟು ಚೆನ್ನಾಗಿದು ಬ್ರೀಡ್ ಆಗುತ್ತೆ ಮತ್ತು ನೋಡೋಕ್ಕೆ ತುಂಬ ಸುಂದರವಾಗೂ ಕಾಣಿಸುತ್ತೆ, ಮಲ್ಟಿಪ್ಲೈ ತುಂಬಾ ಬೇಗ ಆಗುತ್ತೆ. ಮತ್ತು ಇದ್ರ ವಾಟರ್ ಪ್ಯಾರಾಮೀಟರ್ ಹೇಳೋಕೆ ಹೋಗ್ಬೇಕಂದ್ರೆ ನಮ್ಮೂರು ಟೆಂಪ್ರೇಚರ್ಗೆ ತುಂಬಾ ಚೆನ್ನಾಗಿ ಪ್ರಾಬ್ಲಮ್ ಇಲ್ದಿರ ಬೆಳೆಯುತ್ತೆ. 22ರಿಂದ 28 ಸೆಂಟಿಗ್ರೇಡ್ಸ್ ಇರಬೇಕು. ವಾಟರ್ pH ಬಂದ್ಬಿಟ್ಟು 6ರಿಂದ 7.8 ತನಕ ನೋಡ್ಕೊಳ್ಳಿ. ಫಿಲ್ಟ್ರೇಷನ್ನು ಎಲ್ಲರೂ ನೆಸಸರಿ ಅಂತಾರೆ, ಹೌದು ಫಿಲ್ಟ್ರೇಷನ್ ಇರೋದು necessary, but self sustain tank ನಮ್ಮ ಮನೇಲಿರೋ ದೊಡ್ಡ ದೊಡ್ಡ ಟಬ್ಗಳಲ್ಲಿ ಯಾವುದೇ ಥರ ಫಿಲ್ಟ್ರೇಷನ್ ಇಲ್ಲ, ಆದರೂ ಚೆನ್ನಾಗಿ ಬೆಳೀತಾ ಇದೆ. ಇದನ್ನು ನೀವು ಪ್ಲಾಂಟೆಡ್ ಅಕ್ವೇರಿಯಂ ಇಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಗಪ್ಪಿ ಗ್ರಾಸು ಮತ್ತು ಫಾಕ್ಸೈಲ್ ಹಾಕ್ಕೊತೀನಿ ಎಲ್ಲ ಟಬ್ಬಲ್ಲಿ. ಫ್ರೆಂಡ್ಸ್, ಮತ್ತು ಈ ಗಪ್ಪಿ ಫೀಡಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ಯಾವುದೇ ಥರ ಕಮರ್ಷಿಯಲ್ ಫೀಡಿಂಗ್ ಕೊಟ್ಟರು ತಗೊಳುತ್ತೆ. ಲೈವ್ ಫೀಡಿಂಗು ಕೊಡಿ, ಬ್ಲಡ್ ವರ್ಮ್ಸು ಮತ್ತು ಮೊಯ್ನಾ, ಮಸ್ಕಿಟೋ ಲಾರ್ವಾ ಇದೆಲ್ಲ ಬಂದ್ಬಿಟ್ಟು ಗಪ್ಪಿನ ಫೇವ್ರೇಟ್ ಫುಡ್ಡು, ತುಂಬ ಚೆನ್ನಾಗಿ ತಿನ್ನುತ್ತೆ. ಓಕೆ ಫ್ರೆಂಡ್ಸ್, ಗಪ್ಪಿಗೆ ಸಾಮಾನ್ಯವಾಗಿ ಕಾಣಿಸೋ ಡಿಸೀಸ್ ಅಂದರೆ ಇಚ್ಚು, ಫಿನ್ರಾಟ್ ಈ ಥರ ಡಿಸೀಸ್ ಬರುತ್ತೆ. ಸ್ವಲ್ಪ ನೀರಿನ ಕ್ವಾಲಿಟಿ ಚೆನ್ನಾಗಿ ನೋಡ್ಕೊಳ್ಳಿ, ಆರಾಮಾಗಿರುತ್ತೆ. ಮತ್ತು ಈ ಟ್ರೀಟ್ಮೆಂಟು ವಿಡಿಯೋ ನಾನು ಆಲ್ರೆಡಿ ಬೇರೆ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹೋಪ್ ಈ ವಿಡಿಯೋದಲ್ಲಿ ನಾನು ಗಪ್ಪಿ ಫಿಶ್ ಬಗ್ಗೆ ಮ್ಯಾಕ್ಸಿಮಮ್ ಮಾಹಿತಿ ಕವರ್ ಮಾಡಿದ್ದೀನಿ ಅಂದ್ಕೊತಿದ್ದೀನಿ. ಇದೇ ರೀತಿ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮೀಟ್ ಮಾಡೋಣ. ಸೊ ಅಷ್ಟರ ತನಕ ಯಾರಿಗನ ಗಪ್ಪಿ ಬಗ್ಗೆ ಆಗಲಿ ಬೇರೆ ಫಿಶ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಲಿ ಕಮೆಂಟಲ್ಲಿ ಹಾಕಿ. ಮತ್ತು ಯಾರಿಗನ ಬಿಗಿನರ್ ಫ್ರೆಂಡ್ಲಿ, ಎಲ್ಲರಿಗೂ ನಿಮ್ಮ ಫ್ರೆಂಡ್ಸಿಗೆ ಸಜೆಸ್ಟ್ ಮಾಡಿ, ಬಿಗಿನರ್ ಫ್ರೆಂಡ್ಲಿ ಗಪ್ಪಿ ಫಿಶಿಂದನೇ ಸ್ಟಾರ್ಟ್ ಮಾಡಲಿ. ಸೊ ಹಾಬಿ ಚೆನ್ನಾಗಿ ನಡೀಲಿ. ಯಾರಿಗನ ಗಪ್ಪಿ ಫಿಶ್ ಫ್ರೀ ಆಗಬೇಕಂದ್ರೆ ಕಮೆಂಟಲ್ಲಿ ಹಾಕಿ, ನನ್ನ ಮನೆಗೆ ಬಂದು ತೊಗೊಂಡೋಗ್ಬೋದು ಎನಿ ಟೈಮ್. Thank you.